ಮುಖ್ಯಮಂತ್ರಿಯವರ ಅಧಿಕೃತ ನಿವಾಸ ಕಾವೇರಿಯಲ್ಲಿ ಇಂದು ಅಪರೂಪದ ಸನ್ನಿವೇಶಕ್ಕೆ ಸಾಕ್ಷಿಯಾಯಿತು. ಅಂಗಾಂಗ ದಾನಿಗಳ ಕುಟುಂಬದವರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪ್ರಶಂಸನಾ ಪತ್ರ ನೀಡಿ ಸಾಂತ್ವನ ಹೇಳಿ ಧೈರ್ಯ ತುಂಬಿದರು. ಅಪಘಾತಕ್ಕೀಡಾದ ಶರವಣ್ಣ ಅವರ ಪತ್ನಿ ಪ್ರಶಂಸನಾ ಪತ್ರ ಸ್ವೀಕರಿಸುವಾಗ ಅಗಲಿದ ತಮ್ಮ ಪತಿಯನ್ನು ನೆನೆದು ಕಣ್ಣೀರು ಹಾಕಿದ್ದಾರೆ. ಕೊಲೆಗೀಡಾದ ರಾಮನಗರದ ಕೆಜಿ ನವೀನ್ ಕುಟುಂಬದವರಿಗೆ ಅವರ ಸಾವಿಗೆ ನ್ಯಾಯ ಒದಗಿಸುವುದಾಗಿ ಮುಖ್ಯಮಂತ್ರಿಗಳು ಭರವಸೆ ನೀಡಿದರು. ನೀವು ಕೈಗೊಂಡ ನಿರ್ಧಾರ ಸುಲಭವಲ್ಲ, ಆದರೆ ಇತರರ ಜೀವ ಉಳಿಸುವ ಕೆಲಸ ನೀವು ಮಾಡಿದ್ದೀರಿ ಎಂದು ಮೆಚ್ಚುಗೆ ನುಡಿಗಳನ್ನು ಆಡಿದರು. ನಿಮಗೆ ಯಾವುದೇ ಸಂಕಷ್ಟ ಎದುರಾದರೂ ನಿಮ್ಮೊಂದಿಗೆ ನಾವಿದ್ದೇವೆ ಎಂದು ಧೈರ್ಯ ತುಂಬಿದರು. ತಮ್ಮ ಹಿಂದಿನ ಅವಧಿಯಲ್ಲಿ ಅಂಗಾಂಗ ದಾನಕ್ಕೆ ಸೊಸೈಟಿ ಸ್ಥಾಪಿಸಿದ್ದನ್ನು ಸ್ಮರಿಸಿದ ಮುಖ್ಯಮಂತ್ರಿಯವರು ಇನ್ನಷ್ಟು ಜನರು ಅಂಗಾಂಗ ದಾನಕ್ಕೆ ಮುಂದಾಗಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವ ದಿನೇಶ್ ಗುಂಡೂರಾವ್, ಕೃಷಿ ಸಚಿವ ಚಲುವರಾಯಸ್ವಾಮಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಟಿ ಕೆ ಅನಿಲ್ ಕುಮಾರ್ ಹಾಗೂ ಆಯುಕ್ತ ಡಿ ರಣದೀಪ್ ಸೇರಿದಂತೆ ಇತರರು ಇದ್ದರು.
ಆಕ್ಸಿಡೆಂಟ್ ಅಲ್ಲ, ಬ್ರೈನ್ ಹ್ಯಾಮರೇಜ್ ಆಗಿದೆ.
ಬ್ರೈನ್ ಸರ್
ಹೌದು ಸರ್. ಮೂರನೇ ಸರ್ ಕೆ ಜಿ ನವೀನ್ ಅವ್ರ ಫ್ಯಾಮಿಲಿ ಮೊಮೆಂಟು.
ಸರ್ ಆರು ಆರು
ಹಾಂ, ಬನ್ನಿ ಬನ್ನಿ, ನಿಮ್ಗೊಂದು.
ನವೀನ್ ನವೀನ್ ಕೆ ಜಿ ನವೀನ್ ಅವ್ರ ಕಡೆಯವರು
ನವೀನ್ ಸರ್, ಇವರು ಇವರು ತರೀಕೆರೆ ಅವರು ಸರ್.
ತುಂಬ ಹಾರಗಳು ಕೊಡಿ,
ಇವರು ಮರ್ಡರ್ ಆಗೋಯ್ತು ಸರ್. ಅವರ ಇವ್ರ ಮಗ ಕೊಡಪ್ಪ ಕೊಡಮ್ಮ ಮರ್ಡರ್ ಆಗೋಯ್ತು ಚಿಕ್ಕ ವಯಸ್ಸಿನಲ್ಲೇ.
ಕೊಡಿ ಹಾರಗಳು ಕೊಡಿ,
ಆದರೂ ಅವರು ಮುಂದೆ ಬಂದು ಸರ್ ಮಾಡಿದ್ದಾರೆ ಸರ್.
ಸರ್.
ಅವ್ರ ಅವ್ರ ತಾಯಿಗೆ ಸರ್. ಸಾಕು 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 ಇಬ್ಬರಿಗೆ ಸರ್. ಹ್ಞೂ
ಪೊಲೀಸ್ನವ್ರು ಕ್ರಮ ತಗೊಂಡಿದ್ದಾರ?
ಇಲ್ಲ, ಅರೆಸ್ಟ್ ಮಾಡಿದ್ದಾರೆ ಸರ್, ಅರೆಸ್ಟ್ ಮಾಡಿದ್ದಾರೆ, ಜೈಲಲ್ಲಿ ಇದ್ದಾನೆ.
ಕೋರ್ಟ್ನಲ್ಲಿ ತೀರ್ಮಾನ ಆಗ್ಬೇಕಮ್ಮ.
ನಾವು ಅದ್ರ ಬಗ್ಗೆ ಫಾಲೋ ಮಾಡ್ತೀವಿ ಅಂತ ಹೇಳಿದ್ದೀನಿ ಸರ್.
ನಾನು ನೋಡ್ತೀನಿ ಅದನ್ನ ಮಾಡಿ.
ಅವರಿಗೆ ಈಗ ಬೆಳೆಸ್ಬೇಕಂತ ಭಾಳ ಹೆಲ್ಪ್ ಮಾಡ್ತಿದ್ದಾರೆ ಸರ್. ಸಣ್ಣ ಸಣ್ಣ ಎರಡು
ನಾನು ನೋಡಿಸ್ತೀನಿ.
ನೋಡಿ ಅದನ್ನ ಸರ್ವಣ ಅಂತ ಸರ್,
ಪೊಲೀಸ್ನವರು ಮಾತಾಡ್ತೀನಮ್ಮ.
ಸ- ಸರ್ವಣ ಸುಧಾಕರ್ ರೆಡ್ಡಿ ಸರ್, ಚಿಕ್ಕಬಳ್ಳಾಪುರದವರು.
ಸುಧಾಕರ ರೆಡ್ಡಿ
ಅವ್ರ ತಂದೆ ಅವ್ರ ತಂದೆ ತಾಯಿ ಸರ್.
ಅವ್ರ ತಂದೆ ತಾಯಿ ಬಂದಿದ್ದಾರೆ ಸರ್. ಇಲ್ಲ ಸರ್, ಇಬ್ರು.
ಇಬ್ಬರಿಗೆ.
ನೆಕ್ಸ್ಟ್ ಶರವಣ,
ಸ- ಸರ್ವಣ ಅಂತ ಸರ್,
ಅವ್ರ ವೈಫು ಮೂರು ಜನ ಮಕ್ಕಳು ಬಂದಿದ್ದಾರೆ ಸರ್.
ಅವ್ರ ವೈಫ್ ಸರ್. ಅವ್ರ ಆಕ್ಸಿಡೆಂಟ್ ಅಂತ ಇರೋದು. ಆಕ್ಸಿಡೆಂಟಾ ಅಥವಾ ಆಕ್ಸಿಡೆಂಟ್ ಅಲ್ವಾ? ತಗೋ ಅವ್ರ ಮಗು.
ತಿಳಿಸ್ಕೊಟ್ರ?
ಅವರ ಹಸ್ಬೆಂಡ್ ಇರೋದು ಸರ್, ಆಕ್ಸಿಡೆಂಟ್ ಆಯ್ತು.
ನೆಕ್ಸ್ಟ್ ಮಂಜುನಾಥ್.
ಫ್ಯಾಮಿಲಿಯವರು ಸರ್ ತೀರ್ಮಾನ ಮಾಡ್ತಾರೆ ಸರ್, ಸಾಯೋದಕ್ಕಿಂತ ಮುಂಚೆ ಇದು ಅಂಗಾಂಗ ದಾನ ಮಾಡೋದಕ್ಕೆ ಒಪ್ಪಿಗೆ ಕೊಡ್ತಾರೆ ಸರ್.
ಬ್ರೈನ್ ಡೆಡ್ ಆದಮೇಲೆ ನಿರ್ಧಾರ ತಗೋತಾರೆ ಸರ್.
ಆವಾಗ ಬ್ರೈನ್ ಡೆಡ್ ಆದಾಗ ನಿರ್ಧಾರ ತಗೋತಾರೆ. ಮಂಜುನಾಥ್ ಅಂತ ಸರ್,
ಮಂಜುನಾಥ್ ಅವ್ರ ಅಣ್ಣ ಬಂದಿದ್ದಾರೆ.
ಅವರೊಬ್ಬರು ಬಂದಿದ್ದಾರೆ.
ತಗೊಳ್ಳಿ.
ಮಲ್ಲಪ್ಪ ಸರ್. ಮಲ್ಲಪ್ಪ ಕಡೆ ಯಾರು ಬಂದಿದ್ದಾರೆ?
ಮಲ್ಲಪ್ಪ ಅಂತ ಸರ್, ಇವ್ರು ಕೊಪ್ಪಳದವ್ರು ಸರ್. ಅವ್ರ ತಮ್ಮ ಮಾವ ಬಂದಿದ್ದಾರೆ ಸರ್. ಹೌದು, ಹಾಂ.
ಏಳು ಕುಟುಂಬಗಳು ಬಂದಿದ್ದಾರೆ ಸರ್. ಅಷ್ಟೇ ಸರ್.
ಹಾಂ, ಇಷ್ಟು ಜನ ಬಂದಿದ್ದಾರೆ sir.
B M Max multi speciality ಆಸ್ಪತ್ರೆ, ಕಲಬುರಗಿ. ಎಲ್ಲ ರೋಗಕ್ಕೆ ಬಿಎಂ ಮ್ಯಾಕ್ಸ್ ಆಸ್ಪತ್ರೆ ಮದ್ದು. ಖ್ಯಾತ ಅನುಭವಿ ವೈದ್ಯರ ತಂಡದಿಂದ ಪ್ರಾರಂಭಿಸಿರುವ ಬಿಎಂ ಮ್ಯಾಕ್ಸ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಚಿಕಿತ್ಸೆ. ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿರುವ ಸೌಲಭ್ಯಗಳು: major operation theatre, minor operation theatre, neuro surgery, laparoscopy surgery, vascular surgery, plastic surgery, cardiology, oncology, neurology, urology, nephrology, gastrology, paediatric surgery, orthopaedic and trauma, general surgery, general medicine, gynaecology, anaesthesia and critical care, rheumatology, E N T, dermatology, psychiatrist, A C and non A C, deluxe room, semi special rooms. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ರಿಂಗ್ ರಸ್ತೆ, Hagarga cross, Kalaburagi. Phone number seven zero nine double zero four one seven eight five.